Honnavar ತಾಲೂಕಿನ ಕಾಸರಕೋಡ್ ಕಡಲ ತೀರದ ರಾಮನಗರ ಪ್ರದೇಶದಲ್ಲಿ ಸಮುದ್ರದ ಅಲೆಗಳು ತಡೆಗೋಡೆಯನ್ನು ಭೇದಿಸಿ ಮೀನುಗಾರರ ಮನೆಗೆ ನುಗ್ಗುತ್ತಿದ್ದು, ಕಡಲ ತೀರದಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳಿಗೆ ಹಿಡಿದ ಕೈಗನ್ನಡಿಯಾಗಿದ್ದು, ಕಡಲ ಮಕ್ಕಳು ಸಂಕಷ್ಟದಲ್ಲಿ ಕಾಲ ಕಳೆಯುವಂತಾಗಿದೆ. Honnavara ತಾಲೂಕಿನಲ್ಲಿ ಸುರಿಯುತ್ತಿರುವ ಅಬ್ಬರದ ಮಳೆಗೆ ತಾಲೂಕಿನಾದ್ಯಂತ ಸಾಕಷ್ಟು ಅವಾಂತರಗಳಾಗಿವೆ. ನದಿ, ಹಳ್ಳಕೊಳ್ಳಗಳು ಮೈದುಂಬಿ ಹರಿಯುತ್ತಿದ್ದು, ನದಿ ಪಾತ್ರದ ಜನರನ್ನು ಸುರಕ್ಷತೆಯ ದೃಷ್ಟಿಯಿಂದ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಇನ್ನು ಮಳೆಗೆ ತಾಲೂಕಿನಲ್ಲಿ ವಿವಿಧೆಡೆ ಮಳೆ ಹಾನಿ, ಧರೆ ಕುಸಿತ ಘಟನೆ ನಡೆದಿದೆ. ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧಗೊಂಡಿದೆ. ರಕ್ಕಸ ಗಾತ್ರದ ಅಲೆಗಳು ಒಂದರ ಮೇಲೊಂದರಂತೆ ಅಪ್ಪಳಿಸುತ್ತಿದೆ. ಇನ್ನು ಹೊನ್ನಾವರ ತಾಲೂಕಿನ ಕಾಸರಕೋಡ್ನಲ್ಲಿ ಸಮುದ್ರದ ಅಲೆಗಳು ಹೈಟೈಡ್ ಲೈನ್ ತಪ್ಪಾಗಿ ಗುರುತಿಸಿ ಭರ್ತದ ರೇಖೆಗಿಂತ ಕೆಳಗಡೆ ಸಮುದ್ರದಲ್ಲಿ ತಡೆಗೋಡೆ ಮಾಡಿದ್ದರಿಂದ ತಡೆಗೋಡೆಯನ್ನು ಭೇದಿಸಿ ಮೀನುಗಾರರ ಮನೆಗಳಿಗೆ ನುಗ್ಗಿ ಸಾಕಷ್ಟು ಆಸ್ತಿಪಾಸ್ತಿ ಹಾನಿ ಮಾಡಿದೆ. ಸಮುದ್ರ ವಿಕೋಪಗೊಂಡು ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟಕ್ಕೆ ಕಾರಣವಾಗಿರುವುದಲ್ಲದೆ, ಇದು ಕಡಲ ತೀರದಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳಿಗೆ ಕುಮ್ಮಕ್ಕು ನೀಡುವ ಭ್ರಷ್ಟ ಅಧಿಕಾರಿಗಳ ಹಾಗೂ ಇಂಜಿನಿಯರ್ಗಳ ಕಾರ್ಯಕ್ಷಮತೆಯನ್ನು ತೋರಿಸುವ ಕನ್ನಡಿಯಾಗಿದೆ ಎಂದು ಮೀನುಗಾರರ ಮುಖಂಡರಾದ ರಾಜೇಶ್ ತಾಂಡೇಲ್ ಅಸಮಾಧಾನ ಹೊರಹಾಕಿದ್ದಾರೆ.
ಒಟ್ನಲ್ಲಿ ಕಡಲನ್ನೇ ನಂಬಿ ಜೀವನ ನಡೆಸುವ ಕಡಲ ಮಕ್ಕಳ ಜೀವನ ಸಂಕಷ್ಟಕರವಾಗಿದೆ. ಜೀವನೋಪಾಯಕ್ಕೆ ಇದ್ದ ಮೀನುಗಾರಿಕೆ ಕೂಡ ಸ್ಥಗಿತವಾಗಿದೆ. ಅಧಿಕಾರಿಗಳ ಹಾಗೂ ಇಂಜಿನಿಯರ್ಗಳ ಅವೈಜ್ಞಾನಿಕ ಕಾಮಗಾರಿಯಿಂದ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸಂಕಷ್ಟಕ್ಕೆ ಸ್ಪಂದಿಸಬೇಕಿದೆ. Nudisiri news desk, Honnavar.